ಹರಿಃ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರಮಾನದೂನಃ ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡ ಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವರೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾದ್ಯವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘೂತ್ತಮ ಗುರೂನ್ ವೈದದ್ಯ ವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಪೌರವಾಣಾಂ ವಂಶಕರೋ ದುಷ್ಯಂತೋ ನಾಮ ವೀರ್ಯವಾನ್ ಪೃಥಿವ್ಯಾಶ್ಚತುರಂಗತಯಾ ಗೋಪ್ತಾ ಭರತಸತ್ತಮ. ಜನಮೇಜಯ ಮಹಾರಾಜರು ವೈಶಂಪಾಯನರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ವೈಶಂಪಾಯನರೇ, ಯಯಾತಿ ಮಹಾರಾಜರು ಆಳಿರುವಂತಹ ನಮ್ಮ ಮನೆತನದಲ್ಲಿ, ನಮ್ಮ ವಂಶದಲ್ಲಿ ಮುಂದೆ ಪುರೂರವನು ಅಂತನ್ನುವಂತಹ ದೊಡ್ಡ ರಾಜ, ಯಯಾತಿಯಿಂದ ಸಮಗ್ರ ಸಮಗ್ರವಾಗಿರತಕ್ಕಂತಹ ಆಧಿಪತ್ಯವನ್ನ ಪಡೆದಿರತಕ್ಕಂತಹ ವ್ಯಕ್ತಿ ರಾಜ್ಯವನ್ನಾಳಿದ ಅಂತ ಕೇಳಿದೆ. ಅದೇ ಪುರುವಿನ ವಂಶದಲ್ಲೇನೆ ದುಷ್ಯಂತನು ಬರ್ತಾನೆ. ಆ ನಮ್ಮ ಪೂರ್ವಿಕರಾದ ದುಷ್ಯಂತನ ವಂಶದಲ್ಲಿ ಬರತಕ್ಕಂತಹ ಆ ನಹುಷನ ಕಥೆಯನ್ನ ವಿಸ್ತಾರವಾಗಿ ನಮಗೆ ವಿವರಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ವೈಶಂಪಾಯನರು ಹೇಳುತ್ತಾರೆ, ಜನಮೇಜಯ, ನಿನ್ನ ಪೂರ್ವಿಕರ ಕಥೆಯನ್ನು ಕೇಳ್ತಾ ಇದ್ದೀಯಾ, ವಿಸ್ತಾರವಾಗಿ ಹೇಳುತ್ತೇನೆ, ಶಾಂತ ಮನಸ್ಸಿನಿಂದ ಕೇಳುವಂಥವನ.
ಆ ವಂಶಕರು ಪೌರ ಪೌರಮಾಣಾಂ ವಂಶಕರಃ, ಅರೆ ಪುರುರಾಜನ ವಂಶ ಪುರುವಿನ ವಂಶದಲ್ಲಿ ಬಂದಿರತಕ್ಕಂತಹ ದುಷ್ಯಂತ ಇವನು ಮಹಾಪರಾಕ್ರಮಿಯಾಗಿದ್ದ. ಆ ನಾಲ್ಕೂ ದಿಕ್ಕಿನಲ್ಲಿಯೂ ಸಮುದ್ರದ ಅಂಚಿನವರೆಗೂ ಕೂಡ ಮಹಾ ಬಲಿಷ್ಠನಾದ ರಾಜ, ಜಯ ಜಯ ಜಯವಂತನಾಗಿ ಎಲ್ಲ ಕಡೆಗೆ ಯಶಸ್ವಿಯಾಗಿ ರಾಜ್ಯವನ್ನಾಳ್ತಾ ಇರತಕ್ಕಂತಹ ವ್ಯಕ್ತಿಯಾದ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಹೇಳುತ್ತಾರೆ, ಅವನು ರಾಜ್ಯ ಆಳ್ತಾ ಇರಬೇಕಾದಾಗ, ದುಷ್ಯಂತ ಮಹಾರಾಜನು ತಾನು ರಾಜ್ಯವನ್ನು ಆಳ್ತಾ ಇರಬೇಕಾದಾಗ ಏನೆಲ್ಲ ಸಂಗತಿಗಳು ನಡೀತಾ ಇತ್ತು, ರಾಜ್ಯದಲ್ಲಿ ಯಾವ ರೀತಿಯಾಗಿ ಎಲ್ಲರೂ ಸಂತೋಷವಾಗಿದ್ರು, ಅದನ್ನ ಮಹಾಭಾರತ ತುಂಬಾ ವಿಸ್ತಾರವಾಗಿ ಹೇಳುತ್ತೆ. ದುಷ್ಯಂತ ಮಹಾರಾಜರು ಪರಮಧಾರ್ಮಿಕರು. ಅಷ್ಟೇ ಅಲ್ಲದೇನೆ ವಿಶಿಷ್ಟವಾಗಿರತಕ್ಕಂತಹ ನಿಟ್ಟಿನಲ್ಲಿ ಧರ್ಮದಿಂದ ರಾಜ್ಯವನ್ನ ನಡೆಸುವಂತಹ ಮಹಾನುಭಾವರು. ಆ ಮಹಾನುಭಾವರು ರಾಜ್ಯವನ್ನಾಳುವಾಗ ಹೇಗೆಲ್ಲ ಇತ್ತು ದುಷ್ಯಂತನಾಳುವಾಗ ಹೇಳುತ್ತಾರೆ, ಮ್ಲೇಚ್ಛ ನಾಟ ವಿಚಾಶ್ಚಾತಿ ಯೋ ಭುಂಕ್ತೆ ರಿಪುಮರ್ದನಃ ರತ್ನಕರಾನ್ ಸಮುದ್ರಾಂಶ್ಚ ಚಾತುರ್ವರ್ಣ್ಯ ಜನಾವೃತಾನ್. ಯಾರೇ ಆಗಲಿ ಎಂಥದ್ದೇ ಆಗಲಿ ಮ್ಲೇಚ್ಛ ದೇಶವನ್ನೂ ಕೂಡ ರಾಜನಾಗಿರತಕ್ಕಂತಹ ದುಷ್ಯಂತನು ಆಳ್ತಾ ಇದ್ದ. ಎಲ್ಲರಿಗೂ ಕೂಡ ಅಡವಿಯಲ್ಲೇ ಇರಲಿ ದೇಶದಲ್ಲೇ ಇರಲಿ ಯಾರು ಎಲ್ಲೇ ಇದ್ದರೂ ಕೂಡ ಅವರವರಿಗೆ ಏನೇನು ಸುವ್ಯವಸ್ಥೆ ಬೇಕಾಗಿತ್ತು ಆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಿ ಅತ್ಯಂತ ಯಶಸ್ವಿಯಾಗಿ ರಾಜ್ಯವನ್ನಾಳುವಂತಹ ಮಹಾ ವ್ಯಕ್ತಿ ಈ ದುಷ್ಯಂತ ಮಹಾರಾಜ. ಈ ದುಷ್ಯಂತ ಮಹಾರಾಜ ರಾಜ್ಯನಾಳುವಾಗ ಸಮುದ್ರಾಂಶ್ಚ ರತ್ನಕಾನ್, ಸಮುದ್ರ ಸಮುದ್ರ ತೀರದಲ್ಲಿ ವಿಶೇಷವಾಗಿ ರತ್ನ ರತ್ನಗಳಾಗಿರತಕ್ಕಂಥ ರತ್ನಗಳನ್ನ ತುಂಬಿಕೊಂಡಿದ್ದು, ರತ್ನಾಕರ ಅಂತ ಕರೀತಾರೆ ಸಮುದ್ರಕ್ಕೆ. ಆ ಎಲ್ಲಾ ರತ್ನವನ್ನ ವಿಶೇಷವಾಗಿ ಅದನ್ನ ಆಗಾಗ ಆಗಾಗ ದಂಡೆಗೆ ತಂದು ಹಾಕ್ತಾ ಇತ್ತು. ಅಷ್ಟು ಸಮುದ್ರ ಪ್ರಾಮಾಣಿಕವಾಗಿ ಎಲ್ಲರನ್ನ ಪ್ರೀತಿಸೋದು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಆಗ ರಾಜ್ಯ ಆಳುತ್ತಾ ಇರಬೇಕಾದಾಗ ವರ್ಣ ಸಂಕರ ಆಗ್ತಾ ಇರಲಿಲ್ಲ. ವರ್ಣ ಸಾಂಕರ್ಯ ಅಂದ್ರೆ ಏನು? ಯಾವ ಒಂದು ಪಂಗಡಕ್ಕೆ ಸೇರಿರತಕ್ಕಂತಹ ವ್ಯಕ್ತಿ ಅದೇ ಪಂಗಡದ ಸ್ತ್ರೀಯನ್ನ ಮದುವೆ ಮಾಡಿಕೊಳ್ಳೋದು, ಅದೇ ಪಂಗಡದ ಪುರುಷರನ್ನು ಸ್ತ್ರೀಯರು ಮದುವೆ ಮಾಡಿಕೊಳ್ಳೋದು. ಅಂದರೆ ಇದನ್ನು ವಿವರಣೆ ಕೊಟ್ಟು ನಾವು ಹೇಳುವುದಾದರೆ, ಬ್ರಾಹ್ಮಣ ಪುರುಷ ಬ್ರಾಹ್ಮಣ ಸ್ತ್ರೀಯನ್ನು ವಿವಾಹ ಮಾಡಿಕೊಳ್ಳೋದು, ಕ್ಷತ್ರಿಯ ಪುರುಷ ಕ್ಷತ್ರಿಯ ಸ್ತ್ರೀಯರನ್ನ, ಶೂದ್ರ ಪುರುಷ ಶೂದ್ರ ಸ್ತ್ರೀಯನ್ನ, ವೈಶ್ಯ ಪುರುಷ ವೈಶ್ಯ ಸ್ತ್ರೀಯನ್ನ ಮದುವೆ ಮಾಡಿಕೊಳ್ಳುವುದು.
ಇದನ್ನ ಸಮವಾಗಿ ವರ್ಣದಲ್ಲಿ ಸಮವಾಗಿ ವರ್ಣನ ಮದುವೆ ವಿವಾಹ ಮಾಡಿಕೊಳ್ಳೋದು ಅಂತ ಹೇಳ್ತಾರೆ. ಆದ್ರೆ ವರ್ಣ ಸಾಂಕರ್ಯ ಅಂತಂದ್ರೆ ಬ್ರಾಹ್ಮಣ ಪುರುಷ ಕ್ಷತ್ರಿಯ ಸ್ತ್ರೀಯರನ್ನ, ಕ್ಷತ್ರಿಯ ಪುರುಷ ಬ್ರಾಹ್ಮಣ ಸ್ತ್ರೀಯನ್ನ ವಿವಾಹ ಮಾಡಿಕೊಳ್ಳಿಕ್ ಬರೋದಿಲ್ಲ. ಹಿಂದೆ ಯಯಾತಿ ಮಹಾರಾಜರ ಕಾಲದಲ್ಲಿಯೂ ಕೂಡ ಒಂದರ್ಥದಲ್ಲಿ ಅವರಿಗೆ ವರ್ಣ ಸಾಂಕರ್ಯ ಆಯ್ತಲ್ಲ ಅಂತ ನಾವು ಕೇಳ್ತೇವೆ. ಯಾಕಂದ್ರೆ ಯಯಾತಿ ಮಹಾರಾಜರು ಬ್ರಾಹ್ಮಣ ಪುತ್ರಿಯಾಗಿರತಕ್ಕಂತಹ ದೇವಯಾನಿಯನ್ನು ಮದುವೆಯಾದ್ರಲ್ಲ, ಅದಕ್ಕೊಂದು ಕಾರಣ ಇದೆ ರೀ. ಅದಕ್ಕೇನ್ ಕಾರಣ ಅಂತಂದ್ರೆ ಅವರು ವಿಶೇಷವಾಗಿ ಶಾಪದ ನಿಮಿತ್ತಕವಾಗಿ ನೀನು ಯಾವ ಬ್ರಾಹ್ಮಣರನ್ನು ಮದುವೆ ಮಾಡಿಕೊಳ್ಳೋದೇ ಬೇಡ, ಕ್ಷತ್ರಿಯರನ್ನು ಮದುವೆ ಮಾಡಿಕೋ ಅಂತ ಆ ಬ್ರಾಹ್ಮಣನ ವಿಶಿಷ್ಟವಾಗಿರತಕ್ಕಂತಹ ಶಾಪನೇ ಅದಕ್ಕೆ ಪ್ರಧಾನವಾಗಿರತಕ್ಕಂತಹ ಕಾರಣ ಆಗತ್ತೆ. ಈ ನಿಟ್ಟಿನಲ್ಲಿ ನಾವು ನೋಡುವುದಾದರೆ ಪರಮ ಧಾರ್ಮಿಕನಾಗಿರತಕ್ಕಂತಹ ವ್ಯಕ್ತಿ ಆ ದುಷ್ಯಂತ ಮಹಾರಾಜ ರಾಜ ರಾಜ್ಯವನ್ನಾಳಬೇಕಾದಾಗ ರಾಜನಾಗಿ ಇರುವಾಗ ವರ್ಣಸಾಂಕರ್ಯ ಇರ್ತಿರ್ಲಿಲ್ಲ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ವ್ಯವಸಾಯವನ್ನ ಮಾಡಿ ಹಣವನ್ನ ಗಳಿಸಿ ಕರ ಕೊಡದೇ ಇರತಕ್ಕಂತಹ ಜನ ಯಾರೋ ಇರ್ತಾ ಇರ್ಲಿಲ್ಲ. ರಾಜ್ಯಕ್ಕೆ, ರಾಜನ ಬೊಗಸಕ್ಕೆ, ರಾಜನ ಬೊಗಸೆಗೆ ಹಾಗೂ ತನಗೆ ಏನೇನ್ ಸೇರಬೇಕು ನ್ಯಾಯಬದ್ಧವಾಗಿ ಯಾವುದು ನಿರ್ಣಯವನ್ನು ಮಹಾರಾಜ ಮಾಡಿರ್ತಾನೆ ಅದಕ್ಕೆ ತಲೆಯನ್ನ ಬಾಗಿಸಿ ಒಪ್ಪಿಕೊಂಡು ಅದಕ್ಕೆ ತಕ್ಕಂತೆ ಜೀವನದ ವೃತ್ತಿಯನ್ನು ನಡೆಸ್ತಾ ಇದ್ರು ಆಗಿನ ವ್ಯವಸಾಯ ಮಾಡ್ತಕ್ಕಂಥವರು. ಧರ್ಮಾವೃತ್ತಿ ಸಸೇತ ಕಾಮಾರ್ಥವು ಚ ಪ್ರದೀಪದೇತ. ದುಷ್ಯಂತ ಧರ್ಮದ ಪ್ರವೃತ್ತಿಯನ್ನು ಎಲ್ಲ ಕಡೆಗೆ ಪ್ರಾರಂಭ ಮಾಡಿಸಿದ್ದ. ಯಾರೇ ಇರಲಿ ಎಂಥವರೇ ಇರಲಿ ಧರ್ಮ ಮಾಡಬೇಕು ಅಂತನ್ನುವಂತಹ ಉದಾತ್ತ ಧೀರೋದಾತ್ತವಾಗಿರತಕ್ಕಂತಹ ಉದ್ದೇಶ, ಮಹದುದ್ದೇಶ ಎಲ್ಲರಿಗೂ ಕೂಡ ಇತ್ತು. ಆ ನಿಟ್ಟಿನಲ್ಲಿ ವಿಮರ್ಶೆ ಮಾಡುವುದಾದರೆ ನೋಡುವುದಾದರೆ ನಮಗೆ ಹೇಳ್ತಾ ಇರ್ತಾರೆ ವಿಶೇಷವಾಗಿ ಧರ್ಮದ ವೃತ್ತಿಯನ್ನ ಅವಲಂಬಿಸಿ ಜೀವನ ಮಾಡತಕ್ಕಂಥವರಿಗೆ ಎಂದಿಗೂ ಯಾವ ಕಾಲಕ್ಕೂ ಕೊರತೆ ಆಗಲಿಲ್ಲ. ಅಂದ್ರೆ ಅಭಿಪ್ರಾಯ ಇಷ್ಟೇ, ಧರ್ಮವನ್ನ ನಾನು ಮಾಡ್ತೇನೆ, ನನಗೆ ತೊಂದರೆ ಆಗ್ತಾ ಇದೆ ಅಂತೆಲ್ಲ. ತೊಂದರೆ ಆಗುವುದು ಧರ್ಮ ಮಾಡಿದ್ದಕ್ಕಾಗಿ ತೊಂದರೆ ಆಗ್ತಾ ಇಲ್ಲ, ನನ್ನ ಪ್ರಾಚೀನವಾಗಿರತಕ್ಕಂತಹ ಪಾಪ ಪ್ರಾರಬ್ಧ ಇದ್ದದ್ದಕ್ಕಾಗಿ ತೊಂದರೆ ಆಗ್ತಾ ಇದೆ. ಆ ತೊಂದರೆಯನ್ನು ಪರಿಹಾರ ಮಾಡುವಂತ ಪ್ರೇ ದೇವರಿಗೆ ಕೇಳಬೇಕೇ ವಿನಃ ನಾನು ಗುರು ಗುರು ಸೇವೆ ದೇವರ ಸೇವೆಯನ್ನ ಮಾಡಿಕೊಂಡು ಬಂದೆ, ಅದರಿಂದ ಈ ಅನರ್ಥ ಆಯಿತು ಅಂತ ಸರ್ವತಾ ಚಿಂತನೆ ಮಾಡಬಾರದು. ಆಗಿನ ಕಾಲಕ್ಕೆ ಧರ್ಮದ ಪ್ರವೃತ್ತಿಯನ್ನ ಇಟ್ಟುಕೊಂಡವರತಕ್ಕಂಥವರೆಲ್ಲರೂ ಕೂಡ ಇದ್ರು. ದುಷ್ಯಂತ ರಾಜನಾಗಿರ್ತಕ್ಕಂತಹ ಪ್ರಸಂಗದಲ್ಲಿ ಅವನ ರಾಜ್ಯದಲ್ಲಿ ಅಳು ಅಳುವ ಸ್ತ್ರೀ ಯಾರೂ ಇರ್ತಾ ಇರಲಿಲ್ಲ. ಅಂದ್ರೆ ಆಗಿನ ಕಾಲಕ್ಕೆ ಮೋಸ ಮಾಡುವ ವ್ಯಕ್ತಿಯೂ ಇಲ್ಲ, ಅಳುವ ಸ್ತ್ರೀ ಇರ್ತಾ ಇರಲಿಲ್ಲ. ಅಷ್ಟೇ ಅಲ್ಲ, ಚೋರರ ಭಯ ರಾಜ್ಯದಲ್ಲಿ ಇರ್ತಾ ಇರಲಿಲ್ಲ, ವ್ಯಾಧಿಯ ಭಯ ಇರ್ತಿರ್ಲಿಲ್ಲ.
ನಾನು ಇವತ್ತಿನ ದಿವಸ ನನಗ್ಯಾಕೆ ವ್ಯಾಧಿ, ದೇಹಕ್ಕೆ ಅನೇಕ ವಿಧವಾಗಿರತಕ್ಕಂತಹ ಅನಾರೋಗ್ಯದ ಕೊರತೆ ಇದೆ ಹೇಳಿ? ನನ್ನ ಜೀವನದ ಶೈಲಿ ತುಂಬಾ ವಿಚಿತ್ರವಾಗಿದೆ ಇವತ್ತು. ಏನಾಗಿದೆ ಅಂದ್ರೆ, ಆರೋಗ್ಯಕ್ಕೆ ಯಾವುದು ಹಿತಕರವೋ, ಯಾವುದು ಒಳ್ಳೆಯದೋ ಆ ತರಹದ ಜೀವನವನ್ನು ನಾನು ನಡೆಸ್ತಾ ಇಲ್ಲ. ಆರೋಗ್ಯಕ್ಕೆ ಹಾನಿಯನ್ನು ತಂದುಕೊಡುವ ಪದ್ಧತಿಯನ್ನು ನಾನು ಬೆಳೆಸಿಕೊಂಡಿದ್ದೇನೆ. ರಾತ್ರಿ ಬೆಳಗ್ಗೆ, ರಾತ್ರಿ ಬೇಗನೆ ಮಲಗಿ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ಬೇಗನೆ ಏಳಬೇಕು. ಇದು ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯದು, ಹಿತಕರವಾಗಿರುವಂಥದ್ದು. ಧನು ಧನುರ್ಶಾಸ್ತ್ರ ಅರ್ಥಾತ್ ಆಯುರ್ವೇದ ಶಾಸ್ತ್ರವೂ ಕೂಡ ಅರುಣೋದಯ ಕಾಲದಲ್ಲಿ ಏಳುವುದು ಮನುಷ್ಯನಿಗೆ ಅತ್ಯಂತ ಆರೋಗ್ಯಕರ ಅಂತನ್ನೋ ಮಾತನ್ನು ಹೇಳುತ್ತಾರೆ. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡುವುದಾದರೆ ವಿಶೇಷವಾಗಿ ವಿಶೇಷವಾಗಿ ನಾನು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣ್ತಾ ಇದ್ದೆ, ಯಾರಿಗೂ ಕೂಡ ತೊಂದರೆಯನ್ನು ಮಾಡ್ತಾ ಇರ್ಲಿಲ್ಲ. ರಾಜನಾಗಿರತಕ್ಕಂತಹ ಆ ಮಹಾನುಭಾವನಾದ ವಿಶೇಷವಾಗಿ ಹೇಳ್ತಾರೆ, ನಾಲ್ಕು ಜನರು ಧರ್ಮವನ್ನು ಮಾಡುವ ಅಂದ್ರೆ ಬ್ರಾಹ್ಮಣ ಧರ್ಮವನ್ನು ಏನ್ ಮಾಡಬೇಕು ಅದನ್ನೇ ಧರ್ಮವನ್ನು ಮಾಡುವ, ಕ್ಷತ್ರಿಯ ತನಗೆ ಯೋಗ್ಯವಾದ ಧರ್ಮವನ್ನೇ ಮಾಡೋರು, ಈ ತರಹ ಅವರವರಿಗೆ ಯೋಗ್ಯವಾದ ಧರ್ಮಕರ್ಮವನ್ನೇ ಮಾಡೋರೇ ವಿನಃ ಸರ್ವಥಾ ಸರ್ವಥಾ ಅದನ್ನು ವ್ಯತ್ಯಾಸ ಮಾಡ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಆಗಿನ ಕಾಲಕ್ಕೆ ಯಾವ ಕಾಲಕ್ಕೆ ಬಿಸಿಲು ಬರಬೇಕು ಅದೇ ಕಾಲಕ್ಕೆ ಬಿಸಿಲು, ಯಾವ ಕಾಲಕ್ಕೆ ಮಳೆ ಬರಬೇಕು ಅದೇ ಕಾಲಕ್ಕೆ ಮಳೆ. ಏನೋ ಕಾರಣಾಂತರದಿಂದಾಗಿ ಏನೋ ಕಾರಣಾಂತರದಿಂದಾಗಿ ಜೋರಾಗಿ ಮಳೆ ಬಂತು ಅಂತಾಗೋದಿಲ್ಲ, ಅನಾಹುತಾದಿಗಳು ಆಗೋದಿಲ್ಲ. ಆ ತರಹದ ಆಗದೇ ಇದ್ದಂತೆ ಸಮಗ್ರ ರಾಜ್ಯವನ್ನ ಮಳೆಯಿಂದ ಸಮೃದ್ಧಿ ಮಾಡಿದ್ದ. ಸಸ್ಯಗಳು ಯಾವ ಬೆಳೆ ಬರಲಿಲ್ಲ ಅಂತಿಲ್ಲ, ಎಲ್ಲಾ ಬೆಳೆಗಳು ಬರೋದು ಸಮೃದ್ಧಿಯಾಗಿತ್ತು. ಭೀಮ್ ನದಿಗಳೆಲ್ಲವೂ ಕೂಡ ತುಂಬಿ ಹೋಗಿದ್ದವು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಯಾವುದೇ ಒಂದು ಪದಾರ್ಥ ಭೂಮಿಯಿಂದ ನಮಗೆ ಬರಬೇಕಾದ್ರೆ ಸಮೃದ್ಧವಾಗಿಯೇ ಬರ್ತಾ ಇತ್ತು. ಹೀಗೆ ನಾನಾ ರೀತಿಯಿಂದ ಅತ್ಯಂತ ವೈಭವದಿಂದಾಗಿ ಮಹಾಭಾರತ ಹೇಳುತ್ತೆ, ಒಂದಲ್ಲ ಎರಡಲ್ಲ ರೀ, ಅನೇಕ ರೀತಿಯಿಂದ ಬಹಳ ಸುಂದರವಾಗಿ ಒಂದು ಅಧ್ಯಾಯಗಳವರೆಗೆ ದುಷ್ಯಂತ ಮಹಾರಾಜನು ತಾನು ರಾಜ್ಯವನ್ನು ಆಳ್ತಾ ಇರಬೇಕಾದಾಗ ವೈಭವದಿಂದ ಜೀವನವನ್ನು ನಡೆಸಿದ ಅಂತನ್ನೋ ಮಾತನ್ನು ಹೇಳುತ್ತಾರೆ. ನತತ್ರ ತತ್ರ ವಿಪ್ರೇತ್ಯು ಸ್ತೂಯಮಾನಂ ಸಮಂತತಃ ನಿರ್ಯಯೌ ಪರಮಸ್ಪ್ರೀತ್ಯ ವರಂ ಮೃಗಮೇಚ್ಛಯ. ಪ್ರಾಯ ಕ್ಷತ್ರಿಯರ ಸ್ವಭಾವ ಏನು, ಕ್ಷತ್ರಿಯರಿಗೆ ಒಂದು ಧರ್ಮ ಏನು ಅಂತಂದ್ರೆ, ಆ ವ್ಯಕ್ತಿ ರಾಜ್ಯವನ್ನು ಆಳ್ತಾ ಇದ್ದಾನೆ ಅಂತಂತಂದ್ರೆ, ರಾಜನಾಗಿದ್ದಾನೆ ಅಂತಂದ್ರೆ ಆಗಾಗ ಆಗಾಗ ದುಷ್ಟ ಪ್ರಾಣಿಗಳನ್ನ ಸಂಹಾರ ಮಾಡಬೇಕು ಅಂತನ್ನುವ ಮಹದುದ್ದೇಶವನ್ನಿಟ್ಟುಕೊಂಡು ಅವರು ಕಾಡಿಗೆ ಹೋಗುವಂತಹ ಪದ್ಧತಿ. ಆ ನಿಟ್ಟಿನಲ್ಲಿ ಈ ಪುರುರ ವಂಶದಲ್ಲಿ ಬಂದಿರತಕ್ಕಂತಹ ದುಷ್ಯಂತ ಮಹಾರಾಜನು ಕೂಡ ನಾನಾ ವಿಧವಾಗಿರತಕ್ಕಂತಹ ಏನಂತಾರೆ ಆ ಆಯುಧಗಳನ್ನೆಲ್ಲವ ನಾನಾ ವಿಧವಾದ ಆಯುಧಗಳನ್ನೆಲ್ಲವನ್ನು ತೆಗೆದುಕೊಂಡು ಕಾಡಿಗೆ ತೆರಳುತ್ತಾ ಇದ್ದಾನೆ. ಕಾಡಿಗೆ ತೆರಳುವ ಉದ್ದೇಶ ಏನು ಹೇಳ್ತಾರೆ? ವಿಪ್ರೇಭ್ಯ ಸ್ತೂಯಮಾನ ಸಮಂತತಃ, ಎಲ್ಲ ಬ್ರಾಹ್ಮಣರು ಕೂಡ ಅವನಿಗೆ ಸ್ತೋತ್ರ ಮಾಡಿದ್ರಂತೆ, ಬೇಡಿಕೊಂಡಿದ್ರಂತೆ, ಬರಬೇಕು, ಕಾಡಿನಲ್ಲಿ ಕಾಡು ಪ್ರಾಣಿಗಳು ತೊಂದರೆ ಕೊಡ್ತಾ ಇದೆ, ಯಾವ ದುಷ್ಟ ಪ್ರಾಣಿಗಳಿದೆಯೋ ಅದನ್ನು ನಿಗ್ರಹ ಮಾಡಬೇಕು ಅಂತನ್ನೋದನ್ನ ಬ್ರಾಹ್ಮಣರೆಲ್ಲ ಸ್ತೋತ್ರ, ಬ್ರಾಹ್ಮಣ ಶ್ರೇಷ್ಠರು ಸ್ತೋತ್ರ ಮಾಡಿದ್ರು. ಹೀಗಾಗಿ ಆ ದುಷ್ಟ ಮೃಗಗಳು, ಯಾವ ಮೃಗಗಳು ಇವರಿಗೆ ತೊಂದರೆಯನ್ನು ಕೊಡುತ್ತೋ ಅಂಥದನ್ನ ವಿಶಿಷ್ಟವಾಗಿ ನಿಗ್ರಹಿಸಬೇಕು ಅಂತನ್ನೋದಕ್ಕಾಗಿ ಅವನು ಹೊರಟ. ಹೊರಟಿರುವಂತಹ ಸಂದರ್ಭದಲ್ಲಿ ಏನು ಒಂದ ಎರಡ, ಹೆಚ್ಚು ಕಡಿಮೆ ಶ್ರೀಮನ್ ಮಹಾಭಾರತ ಒಂದಲ್ಲ ಎರಡಲ್ಲ, ಒಂದು ಅಧ್ಯಾಯದಿಂದ ಸಂಪೂರ್ಣವಾಗಿ ಆ ಕಾಡಿನ ಸೌಂದರ್ಯದ ವರ್ಣನೆಯನ್ನು ಮಾಡ್ತಾರೆ. ಅಮೋಘವಾಗಿರತಕ್ಕಂತಹ ಕಾಡು, ಯಾ ಪರ್ವತಗಳಿರುತ್ತೆ, ಗಿಡ ಮರಗಳಿರುತ್ತೆ, ನದಿಗಳಿರುತ್ತೆ. ಈ ತರಹದ ಕಾಡಿನಲ್ಲಿ ಬಹಳ ಸುಂದರ ರಮಣೀಯವಾಗಿ ಇರುವಂತಹ ಕಾಡಿನಲ್ಲಿ ಪ್ರವೇಶವನ್ನು ಮಾಡಿದ ದುಷ್ಟ ದುಷ್ಟ ಪ್ರಾಣಿಗಳನ್ನೆಲ್ಲವನ್ನು ಸಂಹಾರವನ್ನು ಮಾಡ್ತಾ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ಅವನ ಹಿಂದೆ ದೊಡ್ಡದಾಗಿರತಕ್ಕಂತಹ ಚತುರಂಗ ಸೈನ್ಯ, ತಾನೊಬ್ಬನೇ ಅಲ್ಲರಿ, ನೂರಾರು ಜನ ಸೈನಿಕರನ್ನ ಕರೆದುಕೊಂಡು ಹೋಗ್ತಾ ಇದ್ದಾನೆ. ಆ ತರಹ ವಿಶೇಷವಾಗಿ ನೂರಾರು ಜನ ಸೈನಿಕರನ್ನ ಕರೆದುಕೊಂಡು ಹೋದಾಗ ಅಲ್ಲಿ ಏನಾಗತ್ತೆ ಅಂತಂದ್ರೆ ವಿಶೇಷವಾಗಿ ಹೇಳ್ತಾರೆ, ನಗರದಿಂದ ಸ್ವಲ್ಪ ದೂರಕ್ಕೆ ಹೋಗಾದಾಗ ಅನೇಕ ದುಷ್ಟ ಪ್ರಾಣಿಗಳನ್ನು ಕೊಲ್ತಾ ಇದ್ದಾನೆ. ಅನೇಕ ವಿಧವಾಗಿರತಕ್ಕಂತಹ ಋಷಿಗಳ ಆಶ್ರಮವನ್ನು ಕಂಡ. ದೂರ ದೂರದಲ್ಲಿ ಆಶ್ರಮಗಳು ಇರೋದನ್ನ, ಅಲ್ಲಿ ಸುತ್ತಮುತ್ತಲು ಆಗುವ ತೊಂದರೆಗಳನ್ನು ಕೇಳಿ ಅನುಕೂಲವನ್ನು ಮಾಡಿಕೊಡ್ತಾನೆ. ಆದ್ರೆ ಹಾಗೇ ಮುಂದಕ್ಕೆ ಪ್ರಯಾಣವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭ, ಆ ಸಂದರ್ಭದಲ್ಲಿ ವಾಲಖಿಲ್ಯರು ವಾಲಖಿಲ್ಯರು ಅಂತನ್ನುವಂಥವರು, ಆ ವಾಲಖಿಲ್ಯರು ಯಾರಿದ್ದಾರೆ ನೋಡಿ, ಅವರೆಲ್ಲರೂ ಕೂಡ ವಿಶಿಷ್ಟವಾಗಿರತಕ್ಕಂತಹ ಮುನಿ ಜ್ಞಾನಿಗಳವರೆಲ್ಲ. ಆ ವಾಲಖಿಲ್ಯರು ಮತ್ತು ಅದನ್ನು ಆ ಗುಂಪಿನಿಗೆ ಸೇರದೇ ಇದ್ದ ಬೇರೆ ಬೇರೆ ಋಷಿಗಳು, ಆ ಎಲ್ಲಾ ಋಷಿಗಳು ಕೂಡ ಸೇರಿಕೊಂಡು ತಮ್ಮ ಆಶ್ರಮದಲ್ಲಿ ವಿಶಿಷ್ಟ ರೀತಿಯಿಂದ ಧ್ಯಾನ, ಪಾರಾಯಣ ಪ್ರ ಮತ್ತು ವಿಶಿಷ್ಟವಾಗಿರತಕ್ಕಂತಹ ಪಾಠ, ಈ ತರಹದ ಅನೇಕ ಧರ್ಮಗಳನ್ನು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಅದರ ಪಕ್ಕದಲ್ಲೇನೆ ಮತ್ತೊಂದು ನದಿ, ಮಾಲಿನಿ ಮಾಲಿನಿ ಅಂತನ್ನುವಂತಹ ಒಂದು ನದಿ. ಆ ನದಿಯಿಂದ ಆಶ್ರಮ ಸುತ್ತುವರೆಯಲ್ಪಟ್ಟಿದೆ, ಎಲ್ಲ ಕಡೆಗೆ ಇದೆ. ಅಂತಹ ಮನೋಹರವಾಗಿರತಕ್ಕಂತಹ ತಪಸ್ವಿಗಳು ಕೂತುಕೊಂಡು ತಪಸ್ಸು ಮಾಡುವಂತಹ ಅನೇಕ ವಿಧವಾದ ಸುಂದರವಾದ ಪಕ್ಷಿಗಳೆಲ್ಲ ಇದೆ, ಪಕ್ಷಿಗಳಿಂದ ತುಂಬಿಕೊಂಡಿದೆ. ಇಷ್ಟೇ ಅಲ್ಲದೇನೆ ಅನೇಕ ವಿಧವಾಗಿರತಕ್ಕಂತಹ ಕ್ರೂರ ಪ್ರಾಣಿಗಳು ದೂರದಲ್ಲಿದೆ ಹೊರತು ಇಲ್ಲಿ ಹತ್ತಿರದಲ್ಲಿಲ್ಲ. ಹೀಗಾಗಿ ಶಾಂತವಾದ ಮನಸ್ಸಿನಿಂದ ಮಾನಿನಿ ನದಿಯನ್ನ ನೋಡ್ತಾ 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 ಅಲ್ಲಿ ವಿಶೇಷವಾಗಿ ನಿಂತು ಹೋಗಿದ್ದಾರೆ ದುಷ್ಯಂತ ಮಹಾರಾಜರು. ಅಷ್ಟೇ ಅಲ್ರಿ, ಆ ಋಷಿಗಳ ಆಶ್ರಮ ಬಹಳ ಅಪರೂಪವಾಗಿದೆ.
ಸಾಮಾನ್ಯವಾಗಿ ಒಬ್ಬ ಋಷಿಗಳ ಆಶ್ರಮ ಹೀಗಿದೆ ಅಂತ ಅನ್ನೋದನ್ನಷ್ಟೇ ವರ್ಣನೆ ಮಾಡಿದ್ರೆ, ಅದು ದೃಶ್ಯಂತ ಮಹಾರಾಜನ ತಾನು ಹೋದ ಆಶ್ರಮ ಹೇಗಿತ್ತು, ಎಷ್ಟು ಸಂತೋಷವಾಗಿತ್ತು ಅಂತ ಅನ್ನೋದನ್ನು ವರ್ಣನೆ ಮಾಡ್ತಾರೆ ಬಹಳ ರೋಚಕವಾಗಿ. ನಂದನ ಉದ್ಯಾನವನ, ಸ್ವರ್ಗದಲ್ಲಿ ನಂದನ ಉದ್ಯಾನವನ ಹೇಗಿರಬೇಕು ನೋಡಿ, ಅದರಂತೆ ಈ ವನವೂ ಕೂಡ ಬಹಳ ಸುಂದರವಾಗಿ ರಮಣೀಯವಾಗಿ ಕಾಣ್ತಾ ಇದೆ. ಅಂತ ವಿಶಿಷ್ಟವಾಗಿರತಕ್ಕಂತಹ ಆ ನಂದನ ಉದ್ಯಾನವನದಂತೆ ಇರತಕ್ಕಂತಹ ಆ ಋಷಿಗಳ ಆಶ್ರಮವನ್ನು ಕಂಡ, ಬಹಳ ಸಂತೋಷಪಟ್ಟ. ಮತ್ತಷ್ಟೇ ಅಲ್ರಿ, ಆ ಋಷಿಗಳ ಆಶ್ರಮದಲ್ಲಿ ನಾನಾ ವಿಧವಾಗಿ ಮತ್ತೆ ಬೇರೆ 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 ಎಲ್ಲವನ್ನು ಕಾಣ್ತಾನೆ. ಶಬ್ದ ಸಂಸ್ಕಾರ ಸಂಯುಕ್ತೈಹಿ, ಅಲ್ಲಿ ಕೆಲವು ಜನ ಅನೇಕ ಬ್ರಾಹ್ಮಣರೆಲ್ಲರೂ ಕೂಡ ಶಬ್ದ ಸಂಸ್ಕಾರವನ್ನು ಹೇಗ್ ಮಾಡಬೇಕು ಅಂತ ಅನ್ನೋದು ಕರಿತಿ ಕಲಿತಿದ್ರಂದ್ರೆ, ಅಂದ್ರೆ ಏನು ವ್ಯಾಕರಣ ಶಾಸ್ತ್ರ, ಶಬ್ದವನ್ನು ಹೇಗ್ ಪ್ರಯೋಗವನ್ನು ಮಾಡಬೇಕು, ಶಬ್ದವನ್ನು ಯಾವ ಮಟ್ಟದಲ್ಲಿ ಉಚ್ಚಾರಣೆ ಮಾಡಬೇಕು, ಯಾರಿಗೆ ಹೇಗೆ ಗೌರವವನ್ನು ಸಲ್ಲಿಸಬೇಕು, ಇದೆಲ್ಲರದ ಕುರಿತಾಗಿರತಕ್ಕಂತಹ ಮಾಹಿತಿಯನ್ನು ಚೆಲ್ಲುವಂತಹ ಗ್ರಂಥ ಅಂತಂದ್ರೆ ಅದು ಶಬ್ದಶಾಸ್ತ್ರ, ವ್ಯಾಕರಣಶಾಸ್ತ್ರ. ಆ ವ್ಯಾಕರಣಶಾಸ್ತ್ರವನ್ನ ಪಾಠ ಹೇಳುವಂತಹ ಅನೇಕ ಋಷಿಗಳಿದ್ದಾರೆ. ಇನ್ನು ಕೆಲವು ಋಷಿಗಳೇನು ಮಾಡ್ತಾ ಇದ್ದಾರೆ ಅಂತಂದ್ರೆ ವಿಶಿಷ್ಟವಾಗಿ ಯಜ್ಞ ಸಂಸ್ಕಾರ ವಿಧಿಶ್ಚ, ವಿಶಿಷ್ಟವಾಗಿ ಯಜ್ಞ ಸಂಸ್ಕಾರವನ್ನು ಹೇಳ್ತಾ ಇದ್ರು. ಯಜ್ಞವನ್ನು ಹೇಗ್ ಮಾಡಬೇಕು, ಯಾವ ಕ್ರಮದಲ್ಲಿ ಮಾಡಬೇಕು, ಅದಕ್ಕೇನು ಉಪಾಯಗಳೇನು, ಅಷ್ಟೇ ಅಲ್ಲದೇನೆ ಅದಕ್ಕೆ ದ್ರವ್ಯಗಳು ಎಂಥದ್ದಿರಬೇಕು, ಅದೆಲ್ಲದರ ಕುರಿತಾಗಿ ಇದನ್ನ ವಿಶೇಷವಾಗಿ ಯಜ್ಞ ಸಂಸ್ಕಾರದ ಕುರಿತಾಗಿ ತಿಳಿದುಕೊಂಡ ವ್ಯಕ್ತಿ, ಹೇಳುವ ವ್ಯಕ್ತಿ ಇದ್ರು. ಅಷ್ಟೇ ಅಲ್ಲದೇನೆ ಇನ್ನು ಕೆಲವು ಇನ್ನರು ದ್ರವ್ಯ ಕರ್ಮಗಳನ್ನ ವಿಶಿಷ್ಟವಾಗಿ ತಿಳಿದುಕೊಂಡಾಗಿದ್ರು. ಅಂದ್ರೆ ಯಾರಿಗೆ ಏನ್ ಕೊಟ್ರೆ ಒಳ್ಳೇದು ಅದನ್ನ ತಿಳಿದುಕೊಂಡಿದ್ರು. ಇನ್ನು ಕೆಲವು ಜನ ನ್ಯಾಯಶಾಸ್ತ್ರವನ್ನು ಓದಿ ಚೆನ್ನಾಗಿ ವಾಕ್ಯಾರ್ಥವನ್ನು ಮಾಡತಕ್ಕಂಥವರು ಅನೇಕ ಜನರಿದ್ರು. ಅಷ್ಟೇ ಅಲ್ಲದೆ ಮತ್ತು ನ್ಯಾಯ ತತ್ವಾರ್ಥ ವಿಜ್ಞಾನ ಸಂಪದೈರ್ ವೇದ ಪಾರಗೈಹಿ, ವೇದ ವೇದಾಂತವನ್ನು ಕೂಡ ವಿಶಿಷ್ಟ ರೀತಿಯಲ್ಲಿ ಅಧ್ಯಯನ ಮಾಡಿರತಕ್ಕಂಥವರು ಆ ಆಶ್ರಮದಲ್ಲಿ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನು ವಿಶಿಷ್ಟವಾಗಿರತಕ್ಕಂತಹ ನಾನಾ ತರಹದ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿ ಜ್ಯೋತಿಷ್ಯ, ಶಿಕ್ಷಾ, ವ್ಯಾಕರಣ, ನಿರುಕ್ತ, ಛಂದಸ್ಸು ಇತ್ಯಾದಿಯಾಗಿರತಕ್ಕಂತಹ ವೇದದ ಉಪವಿಭಾಗ ಎಂದು ಕರೆಸಿಕೊಂಡಿರುವ ಈ ಐ ಆರು ಗ್ರಂಥಗಳಲ್ಲಿ ವಿಶಿಷ್ಟವಾಗಿ ಪರಿಣತಿಯನ್ನು ಹೊಂದಿರತಕ್ಕಂಥವರಾಗಿದ್ರು. ಅಷ್ಟೇ ಅಲ್ರಿ, ಜ್ಯೋತಿಷ್ಯ ಶಾಸ್ತ್ರವೂ ಕೂಡ ಬಲ್ಲವರಾಗಿದ್ರು. ಯಾರೂ ಆಶ್ರಮದಲ್ಲಿ ಯಾರನ್ನು ನೋಡಿದ ನೋಡಿ ಅವರು ಆ ಋಷಿಗಳಲ್ಲಿ ಎಲ್ಲರೂ ಕೂಡ ಇಂತಹ ಮಹಾಜ್ಞಾನಿಗಳೇ ಇದ್ದಾರೆ. ಅಷ್ಟೇ ಅಲ್ಲ, ಆ ಲೋಕಾಯುಕ್ತ ಮುಖಶ್ಚ ಸಮಂತಾಭಿವಿಧಾನತಂ ತತ್ರ ತತ್ರ ಚ ವಿಪ್ರೇಂದ್ರ ನಿಯತಾನ್ ಸಂಪ್ರೇಶ್ವತಾನ್. ವಿಶಿಷ್ಟವಾಗಿ ಹೇಳ್ತಾರೆ, ಅನೇಕ ಅನೇಕ ವಿಧವಾಗಿರತಕ್ಕಂತಹ ಯತಿಶ್ರೇಷ್ಠರು ಕೂಡ ಆ ಆಶ್ರಮದಲ್ಲಿ ಇದ್ರಂತೆ. ಅಂದ್ರೆ ಯಾವ ಆಶ್ರಮವನ್ನ ದುಷ್ಯಂತ ನೋಡ್ತಾ ಇದ್ದಾನೆ ಕಣ್ಣಿನಲ್ಲಿ, ಅಷ್ಟು ಸುಂದರವಾಗಿರತಕ್ಕಂತಹ ಆಶ್ರಮ, ಯಾವುದೂ ಕೂಡ ಬಟ್ಟೆ ಮಾಡಿ ಆಚೆ ಈಚೆ ಮುಟ್ಟಿರೋದಿಲ್ಲ, ಅಷ್ಟು ಪರಿಶುದ್ಧವಾಗಿರತಕ್ಕಂಥ ಆಶ್ರಮವನ್ನು ನೋಡಿದ. ಅಷ್ಟೇ ಅಲ್ರಿ, ವೇದ ಪಾರಾಯಣ ಒಂದು ಕಡೆಗೆ, ವಾಕ್ಯಾರ್ಥ ಒಂದು ಕಡೆಗೆ, ದಾನ ಒಂದು ಕಡೆಗೆ, ಭೋಜನ ಒಂದು ಕಡೆಗೆ, ಈ ರೀತಿಯಾಗಿ ಅತ್ಯಂತ ವೈಭವದಿಂದಾಗಿ ಮಹಾನುಭಾವನಾಗಿರತಕ್ಕಂತಹ ರಾಜನಿಗೆ ಈ ದುಷ್ಯಂತ ತಿಳಿಸಿಕೊಡ್ತಾ ಇದ್ದಾನೆ ವಿಶಿಷ್ಟವಾಗಿ. ಏನ್ ಹೇಳ್ತಾ ಇದ್ದಂದ್ರೆ, ದುಷ್ಯಂತ ಮಹಾರಾಜ ಇಂತಹ ಯತಿಗಳಿಂದ ಕೂಡಿಕೊಂಡಿರತಕ್ಕಂತಹ ಆಶ್ರಮವನ್ನ ಕಣ್ಣಾರೆ ಕಂಡ. ಕಣ್ಣಾರೆ ಕಂಡಾಗ ಆ ದುಷ್ಯಂತ ಋಷಿಗಳ ಆಶ್ರಮವನ್ನೇನ್ ಕಂಡಿದ್ದಾನೆ ನೋಡ್ರಿ, ನೋಡಿದ್ದಾನೆ ನೋಡ್ರಿ, ಅವನಿಗೆ ಹೆಂಗ್ ಅನಿಸ್ತು ಅಂತಂದ್ರ ಹೆಂಗ್ ಅನಿಸ್ತು ಅಂತಂದ್ರ ಕಾಶ್ಯಪತಪೋ ಗುಪ್ತಮಾಶ್ರಮ ಪ್ರವರಂ ಶುಭಂ ನಾದ್ರವರ್ತಂ ಪ್ರೇಕ್ಷ್ಯಮಾಣೋ ನಮೈ ತಪೋವನ ಗುಣೈರ್ಯುತಂ. ಸ್ವರ್ಗದಲ್ಲಿ ಸ್ವರ್ಗ ಸ್ವ ಬ್ರಹ್ಮಲೋಕದಲ್ಲಿ ಒಂದು ಎಷ್ಟು ಎತ್ತರದ ಮಟ್ಟದ ಸಾಧನೆ ಮಾಡಿದ ವ್ಯಕ್ತಿ ಇರ್ತಾನೆ, ಅದನ್ನು ಹೇಳಿಕ್ ಸಾಧ್ಯವಿಲ್ಲ ಇವತ್ತು. ಅಂತಹ ಬ್ರಹ್ಮಲೋಕಕ್ಕೆ ಹೋಗಬೇಕಾದ್ರೆ ಏನು ಪುಣ್ಯ ನಮಗೆ ಬರಬೇಕು ನೋಡಿ, ಆ ಎಲ್ಲಾ ಪುಣ್ಯವನ್ನು ಕೊಡತಕ್ಕಂತಹ ವಿಶಿಷ್ಟ ದಾನ ಧರ್ಮಗಳನ್ನ ವಿಶಿಷ್ಟವಾಗಿ ಎಲ್ಲವನ್ನೂ ಶಾಸ್ತ್ರ ಹೇಳಿದೆ. ಅಂದ್ರೆ ಶಾಸ್ತ್ರ ಹೇಳಿದ ದಾನವನ್ನೆಲ್ಲವನ್ನೂ ಕೂಡ ನಾವು ದುಷ್ಯಂತ ಮಹಾರಾಜರು ಕೊಡ್ತಾ ಇದ್ರು. ಅಷ್ಟೇ ಅಲ್ರಿ, ಮತ್ತೆ ಗುರುಗಳಿಗೇನು ಕೊಡಬೇಕೋ ಅದನ್ನು ಕೂಡ ಕೊಡ್ತಾ ಇದ್ರೆ ಹೊರತು ತನಗೆ ಅಹಂಕಾರ ಸರ್ವಥಾ ಇರಲಿಲ್ಲ ಅಂತನ್ನೋ ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ನಾಪಶ್ಯತ್ ಪ್ರೇಕ್ಷಮಾಣೋ ವೈ ತಪೋವನ ಗುಣೈರ್ಯುತ. ಆದ್ದರಿಂದಾಗಿ ತಪಸ್ಸು ಪುಣ್ಯದಿಂದ ಮಾತ್ರ ನಾವು ಸ್ವರ್ಗಲೋಕ ಗಳಿಸ್ಲಿಕ್ಕೆ ಸಾಧ್ಯ ಇದೆ, ಇಲ್ಲದಿದ್ರೆ ಸರ್ವಥಾ ಸಾಧ್ಯವಿಲ್ಲ ಅಂತನ್ನೋ ಮಾತನ್ನ ದುಷ್ಯಂತ ಮಹಾರಾಜರು ವಿಶೇಷವಾಗಿ ಅಲ್ಲಿ ನೆಲೆಸಿರತಕ್ಕಂತಹ ಎಲ್ಲರಿಗೂ ಕೂಡ ಇದನ್ನು ಬೋಧನೆ ಮಾಡ್ತಾರೆ. ಅದಾದ ಮೇಲೆ ಕೆಲವು ದಿನಗಳ ನಂತರದಲ್ಲಿ ಕೃಷ್ಣನ ಮನೆಗೆ ಮತ್ತೆ, ಅರ್ಥಾತ್ ತನ್ನ ಮನೆಗೆ ತಾನು ಮತ್ತೆ ಮರಳಿ ಹೋಗಿರ್ತಾರೆ, ಇಲ್ಲಂತನ್ನೋದಿಲ್ಲ. ಆ ತರಹ ವಿಶಿಷ್ಟವಾಗಿ ಆಶ್ರಮದಲ್ಲೇ ಕೆಲವು ಜನ ಕೂತಿರ್ತಾರೆ. ತಮ್ಮ ಮನೆ ಅಂದ್ರೆ ತಮ್ಮ ತಮ್ಮ ಪರ್ಣಕುಟೀರ, ಬೇರೆ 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 ಪರ್ಣಕುಟೀರ ಕೃಷಿಗಳೆಲ್ಲ ಹೋಗ್ತಾ ಇರ್ತಾರೆ, ಮತ್ತೆ ಬರ್ತಾರೆ ಹೋಗ್ತಾರೆ, ಈ ತರ ನಾನಾ ರೀತಿಯಿಂದ ಮಾಡ್ತಾ ಇರ್ತಾರೆ. ಆದರೆ ತಥೋಗತ್ವಾ ಮಹಾಬಾಹೋ ಕೋವಿನ್ನ ಈಶ್ವತೇಶ್ವರ, ಇಷ್ಟು ಸುಂದರವಾಗಿರತಕ್ಕಂತಹ ಆ ಆಶ್ರಮವನ್ನ ಕಂಡ. ಆಶ್ರಮವನ್ನ ಕಾಣೋದಷ್ಟೇ ಅಲ್ರಿ, ಏನ್ ಆಯ್ತು ಅಂತಂದ್ರೆ ಹೇಳ್ತಾರೆ, ಒಳಗಡೆ ಪ್ರವೇಶವನ್ನು ಮಾಡಿದ. ಒಳಗಡೆ ಯಾವ ಋಷಿಗಳು ಮುನಿಗಳು ಜ್ಞಾನಿಗಳು ಕಾಣ್ತಾ ಇಲ್ರಿ. ಕಾಣ್ತಾ ಇಲ್ಲದೆ ಇದ್ದದಕ್ಕೆ ಉವಾಚಕೋತ್ರ ಇತ್ಯುಕ್ತೈಹಿ ವನಂ ಸನ್ನಯಮೇನ್ನಿಮ, ಗಟ್ಟಿಯಾಗಿ ಕೂಗಿನಂತೆ, ಇಲ್ಲಿ ಯಾರಿದ್ದೀರಾ ಯಾರಿದ್ದೀರಾ ನನಗೆ ಹೇಳಿ, ನಾನು ವಿಶೇಷವಾಗಿ ಅವರನ್ನ ನಾನು ಆ ಭೇಟಿ ಮಾಡಬೇಕು, ಅವರನ್ನು ಕಾಣಬೇಕು ಅಂತ ಇಲ್ಲಿ ಬಂದಿದ್ದೇನೆ. ಆ ಸಂದರ್ಭದಲ್ಲಿ ಶ್ರುತ್ವಾ ತತಸ್ಯ ತಂ ಶಬ್ದಂ ಕನ್ಯಾ ಶ್ರೀರಿವರೂಪಣಿ, ಇದನ್ನು ಯಾರಿದ್ದೀರಿ ಆಶ್ರಮದಲ್ಲಿ ಅಂತ ಜೋರಾಗಿ ಗಟ್ಟಿಯಾಗಿ ಕೂಗಿದಾಗ, ಆ ಕೂಗನ್ನು ಕೇಳಿದಾಗ ಮನೆ ಮನೆಯಲ್ಲಿ ಆಶ್ರಮದಲ್ಲಿ ಯಾರೂ ಇಲ್ಲ. ಹೀಗಾಗಿ ಒಬ್ಬ ಸ್ತ್ರೀ ಆಶ್ರಮದ ಒಳಗಿಂದ ಹೊರಗೆ ಬರ್ತಾಳಂತೆ. ಅವಳು ಹೇಗಿದ್ದಾಳೆ ಅಂದ್ರೆ ಹೇಳ್ತಾರೆ, ಸ್ತ್ರೀ ರೂಪಿಣಿ, ಒಳ್ಳೆ ಸುಂದರವಾಗಿರತಕ್ಕಂತಹ ಸ್ತ್ರೀ ರೂಪವನ್ನು ಹೊಂದಿರತಕ್ಕಂಥವಳಾಗಿದ್ದಾಳೆ. ಆ ಜ ದುಷ್ಯಂತ ಮಹಾರಾಜ ಸ್ತ್ರೀಯನ್ನು ನೋಡಿದ, ಚಿಂತ ಅದ್ಭುತವಾಗಿರತಕ್ಕಂತಹ ರೂಪ, ಯೌವನ ತುಂಬಿಕೊಂಡಿದೆ, ಆಚಾರವಂತಳು, ಮಂಗಳ ಸ್ವರೂಪಳಾಗಿರತಕ್ಕಂಥವಳು, ಕಮಲದಂತಹ ವಿಸ್ತಾರವಾದ ಕಣ್ಣಿದೆ, ಅಂತಹ ಸುದೃಢವಾಗಿರತಕ್ಕಂತಹ ದೇವ ದೇಹ, ಇಂತಹ ಅತ್ಯದ್ಭುತವಾಗಿರತಕ್ಕಂತಹ ಹೆಣ್ಣನ್ನ, ಆ ಸ್ತ್ರೀಯನ್ನ ನೋಡಿದ. ನೋಡಿ ಆಗ ಸುಮ್ಮನೆ ಚ ಆಶ್ಚರ್ಯಚಕಿತನಾಗಿ ನಿಂತು ಬಿಟ್ಟಿದ್ದಾನೆ ದುಷ್ಯಂತ ಮಹಾರಾಜ. ಆದ್ರೆ ಆ ಬಂದಿರುವಂತಹ ಸ್ತ್ರೀ ಕೇಳ್ತಾ ಇದ್ದಾಳೆ, ಸ್ವಾಮಿ ನೀವು ನಮ್ಮ ನಮ್ಮ ಆಶ್ರಮಕ್ಕೆ ಬಂದಿರತಕ್ಕಂತಹ ಅಭ್ಯಾಗತರು, ಅತಿಥಿಗಳಿದ್ದೀರಾ, ಆ ಕಾರಣದಿಂದಾಗಿ ನಾವು ಪೂಜೆಯನ್ನು ಮಾಡ್ಬೇಕು ನಿಮಗೆ ಅಂತ ಸ್ವಾಗತಂತೆ ಕ್ಷಿಪ್ರಮುತ್ವ ಅವನಿಗೆ ಸ್ವಾಗತವನ್ನು ಹೇಳಿದ್ಲು. ಅರ್ಘ್ಯವನ್ನು ಕೊಡ್ತಾಳೆ, ಪಾದ್ಯವನ್ನು ಕೊಡ್ತಾಳೆ, ಆಚಮನವನ್ನು ಕೊಡ್ತಾಳೆ. ಅಂದ್ರೆ ಒಬ್ಬ ಮನೆಗೆ ಬಂದಿರತಕ್ಕಂತಹ ಅತಿಥಿ ಅಭ್ಯಾಗತರಿಗೆ ಯಾವ ಕ್ರಮದಲ್ಲಿ ಪೂಜೆಯನ್ನು ಮಾಡಿಸ್ಬೇಕು ವಿಸ್ತಾರವಾಗಿ ಅದನ್ನು ಎಲ್ಲ ರೀತಿಯಿಂದಲೂ ಮಾಡ್ತಾಳೆ. ಅದಾದ್ಮೇಲೆ ಅವಳು ರಾಜನ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇದ್ದಾಳೆ ಯಥಾಯೋಗ್ಯವಾಗಿ. ಅಂದ್ರೆ ಒಬ್ಬ ಸ್ತ್ರೀ ಏಕಾಂತದಲ್ಲಿ ತಾವು ಆಶ್ರಮದಲ್ಲಿ ಇರ್ತಾ ಇರಬೇಕಾದಾಗ ಪುರುಷ ಬಂದಾಗ ಎಷ್ಟರ ಮಟ್ಟಿಗೆ ತಾನು ಮುಂದಕ್ಕೆ ಬರೆದು ವಿಶಿಷ್ಟವಾದ ಅವನಿಗೆ ಆದರ ಗೌರವವನ್ನು ಮಾಡಬೇಕೋ, ಯಾವುದಕ್ಕೂ ಚ್ಯುತಿ ಬಾರದೇ ಇದ್ದಂತೆ, ಕಡಿಮೆ ಬಾರದೇ ಇದ್ದಂತೆ ಅವನಿಗೆ ವಿಶಿಷ್ಟವಾದ ಪೂಜೆಯನ್ನು ಸಲ್ಲಿಸ್ತಾಳೆ. ಪೂಜೆಯನ್ನು ಸಲ್ಲಿಸಿ ಪ್ರಶ್ನೆಯನ್ನು ಮಾಡ್ತಾಳೆ. ಆಶ್ರಮಸ್ಥಾಭಿಗಮನೆ ಕಿಂ ತ್ವಾಂ ಕಾರ್ಯ ಚಿಕೀರ್ಷಜ ಉವಾಚ ಸ್ವಯಮಾನೇನ ಕಿಂ ಕಾರ್ಯಂ ಕ್ರಿಯತಾಂ ಮಮ. ಬ್ರಾಹ್ಮಣರೇ ನಿಮ್ಗೆ ನಮಸ್ಕಾರ, ಅಲ್ಲ ರಾಜರೇ ನಿಮ್ಗೆ ನಮಸ್ಕಾರ. ಯಾವ ಊರಿನವರು, ಯಾವ ದಿಕ್ಕಿಗ ಯಾವ ದಿಕ್ಕಿನಿಂದ ಬಂದಿದ್ದೀರಿ, ನೀವ್ಯಾರು, ಅದರ ಕುರಿತಾಗಿ ಪರಿಚಯವನ್ನು ಮಾಡಿಸಿ ನನಗೆ ಅಂತ ಹೇಳಿದ ಮೇಲೆ ಆಗ ಹೇಳ್ತಾ ಇದ್ದಾರೆ, ನೋಡಿ ರಾಜಋಷಿಗಳಾಗಿರತಕ್ಕಂತಹ ಆ ರಾಜಋಷಿ ರಾಜಋಷಿಯಾಗಿರತಕ್ಕಂತಹ ಒಬ್ಬವನು, ಅಂದ್ರೆ ಹಿಂದೆ ದೊಡ್ಡನಾಗಿರತಕ್ಕಂತಹ ರಾಜ ಯಾರು, ವಿಶೇಷವಾಗಿ ಇಲ ಇಲೀಲನ ಇಲೀಲನ ಅಂತ ಹೇಳಿ ಪುರೂರವ ಆದ ಮೇಲೆ ಬರತಕ್ಕಂತಹ ರಾಜನಿವನು. ಅವನು ಆ ಇಲೀಲವ ಅಂತನ್ನುವಂತಹ ಆ ಹೆಸರಿನ ರಾಜನ ಮಗ, ನನ್ನ ಹೆಸರು ಕೂಡ ದುಷ್ಯಂತ ಅಂತ ಹೇಳಿ ಅಂತ ತನ್ನ ಪ್ರಾಮಾಣಿಕವಾದನ್ನ ಹೇಳಿದ. ಆದ ಮೇಲೆ ಅಂತಹ ದುಷ್ಯಂತನಿಗೆ ಶಕುಂತಲಾದೇವಿ ಏನ್ ಮಾಡ್ತಾ ಇದ್ದಾಳಂದ್ರೆ, ಸ್ವಾಗತ ಸ್ವಾಗತ, ನೀವು ಒಳಗೆ ಬರಬೇಕು ಅಂತ ಆಶ್ರಮಕ್ಕೆ ಸ್ವಾಗತ ಮಾಡಿದ, ಕಂದು ಮೂಲ ಫಲಗಳನ್ನು ಕೊಟ್ಟ, ಇದನ್ನೇ ಸೇವಿಸಬೇಕಂತ ಹೇಳಿದ. ಆ ಸಂದರ್ಭದಲ್ಲಿ ದುಷ್ಯಂತ ಮಾತನಾಡ್ತಾನೆ, ಆಗತೋಹಂ ಮಹಾಭಾಗೆ ಋಷಿ ಕಣ್ವೋಪಾಸಿತಂ ಕ್ವತ್ತಂ ಭಗವತಾನ್ ಭದ್ರೆ ತನ್ಮ ಆಚಕ್ಷ ಇತ ಶೋಭನೆ ಶೋಭನೆ.
ನಾನು ನಿಮಗೆ ಬೇರೆ ಏನ್ ಮಾಡಬೇಕು, ಮತ್ತಿನ್ನೇನಾದ್ರೂ ಸೇವೆ ಮಾಡಬೇಕಾ ಅಂತ ಕೇಳಿದಾಗ ಅಂತ ಕೇಳಿದಾಗ ಮಹಾನುಭಾವರಾದ ಶಕುಂತಲೆಯು ಮಾತನಾಡ್ತಾ ಇದ್ದಲ್ಲ, ಮಹಾನುಭಾವಳೇ, ಸುಂದರ ನೋಡ್ಲಿಕ್ಕೆ ತುಂಬಾ ಸುಂದರ ಕಾಣ್ತಾ ಇದ್ದಿ, ಆಶ್ರಮಕ್ಕೆ ಬಂದೆ, ಪೂಜ್ಯರು ಎಲ್ಲಿ ಹೋಗಿದ್ದಾರೆ ಅಂದ್ರೆ ಇಲ್ಲಿ ಮುಖ್ಯರಾಗಿರತಕ್ಕ ಕಾಶ್ಯಪರು, ಕಶ್ಯಪರು ಅಲ್ಲ ಕಾಶ್ಯಪರು, ಕಶ್ಯಪಸ್ಯ ಅಪತ್ಯಂ ಪುಮಾನ್ ಕಾಶ್ಯಪಃ ಅಂದ್ರೆ ಕಶ್ಯಪರ ಮಕ್ಕಳು ಅಂತ ಅರ್ಥ. ಆ ಕಶ್ಯಪರ ಮಕ್ಕಳಾಗಿರತಕ್ಕಂಥವರು ಎಲ್ಲಿ ಹೋಗಿದ್ದಾರೆ, ಯಾಕೆ ನನಗೆ ಕಾಣ್ತಾ ಇಲ್ಲಲ್ಲ? ಯಾರವರು ಕಶ್ಯಪರ ಮಕ್ಕಳು? ಕಣ್ವ ಋಷಿಗಳು. ಆ ಕಣ್ವ ಋಷಿಗಳು ಕಾಣ್ತಾ ಇಲ್ಲಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಅವರ ಬಗ್ಗೆ ಕುರಿತಾಗಿ ವಿಚಾರವನ್ನು ಮಾಡಿದ. ವಿಚಾರವನ್ನು ಮಾಡಿದ ಇರುವಂತಹ ಸಂದರ್ಭದಲ್ಲಿ ಅಷ್ಟೇ ಅಲ್ಲದೆ, ನಮ್ಮ ನೀನ್ ಸುಂದರಿ ಯಾರು, ಯಾರ ಮಗಳು, ಯಾಕೆ ವನದಲ್ಲಿದ್ದಿ, ನಿನ್ನ ರೂಪ ಎಂತಹದ್ದು, ನಿನಗೇನಾದ್ರೂ ಪರಿಚಯ ಇದೆಯಾ ಅಂತ ಕೇಳಿದಾಗ ಆ ಸಂದರ್ಭದಲ್ಲಿ ಆ ನಾನು ಪೂರ್ವವಂಶದಿಂದ ಬಂದಿರತಕ್ಕಂಥವನು, ನನ್ನ ಹೆಸರು ದುಷ್ಯಂತ, ನಿನ್ನ ರೂಪವನ್ನೋಡೇ ಮೊಟ್ಟ ಮೊದಲಿಗೆ ನಾನು ಮೋಹವನ್ನು ಹೋಗಿದ್ದೇನೆ, ನಿನ್ನನ್ನು ವಿವಾಹ ಮಾಡಿಕೊಳ್ಳಬೇಕಂತ ಮನಸ್ಸಾಗ್ತಾ ಇದೆ, ಆದ್ದರಿಂದ ದಯವಿಟ್ಟು ನೀನು ಸ್ವೀಕಾರ ಮಾಡುವಂಥವಳಾಗು. ಕಸ್ವಾಂ ಭಗವತೋ ದುಷ್ಟಂ ದುಹಿತಾ ಮಮ ಶ್ರುತಃ. ಆ ಕಶ್ಯಪರ ಆ ಮಗನಾಗಿರತಕ್ಕಂಥವರು ಕಣ್ವರು, ಕಣ್ವ ಋಷಿಗಳ ಮಗಳಾಗಿರತಕ್ಕಂಥವಳು ಶಕುಂತಲೆ. ಆ ಶಕುಂತಲೆ ವಿಶೇಷವಾಗಿ ನಮಗೆ ಏನಂತ ಅವಳ ರೂಪವನ್ನು ನೋಡ್ತಾ ಇದ್ದಾನೆ, ವಿಶಿಷ್ಟವಾದ ರೂಪವನ್ನು ನೋಡದ, ಮೋಹಿತನಾದ, ವಿವಾಹವನ್ನು ಮಾಡ್ಕೋತೇನೆ ಅಂತ ಹೇಳ್ತಾ ಇದ್ದಾನೆ. ಎಲ್ಲವನ್ನು ಹೇಳಿದರೂ ಕೂಡ ಶಕುಂತಲೆ ಮಾತ್ರ, ಶಕುಂತಲಾ ಮಾತ್ರ ಅತ್ಯಂತ ಗರ್ಭ ಅತ್ಯಂತ ಗಂಭೀರವಾಗಿ ಇದ್ಲು, ಯಾವುದಕ್ಕೂ ಉತ್ತರವನ್ನು ಕೊಡಲಿಲ್ಲ. ಉತ್ತರವನ್ನು ಕೊಡದೆ ಹಾಗದೇ ಇರತಕ್ಕಂತಹ ಪ್ರಸಂಗದಲ್ಲಿ ಆ ರಾಜ ಮತ್ತೆ ತನ್ನೂರಿಗೆ ತಾನು ಹೋಗ್ತಾನೆ. ಇಜ್ಜಲನ್ನೆಲ್ಲ ವಿಶಿಷ್ಟವಾಗಿರತಕ್ಕಂಥ ತನ್ನೂರಿಗೆ ತಾನು ಹೊರಡಬೇಕು ಅಂತ ಸಿದ್ಧನಾಗ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಶಕುಂತಲೆ ಕೇಳ್ತಾಳೆ, ರಾಜ, ನಮ್ಮಾಶ್ರಮಕ್ಕೆ ನೀನು ಯಾಕೆ ಬಂದಿ, ಬಂದಿರುವಂತಹ ಉದ್ದೇಶವಾದರೂ ಏನು, ಯಾಕೆ ಬಂದಿ, ಅದನ್ನು ನಾನು ಹೇಳುವಂಥವನಾಗು ಅಂತಂತ ಹೇಳಿದಾಗ ಆ ಸಂದರ್ಭದಲ್ಲಿ ಕೇಳ್ತಾ ಇದ್ದಾರೆ, ಏನಿಲ್ಲ, ನಾನು ಬಂದದ್ದು ಯಾಕೆ ಅಂದ್ರೆ ಮಹಾತ್ಮರಾಗಿರತಕ್ಕಂತಹ ಕಾಶ್ಯಪರ ಭೇಟಿಯಾಗೋದಕ್ಕಾಗಿ. ಆಗಲೇ ಹೇಳಿದೆ, ಕಾಶ್ಯಪ ಕಾಶ್ಯಪರು ಕಶ್ಯಪ ಋಷಿಗಳು ಅಲ್ಲ, ಇವರು ಕಾಶ್ಯಪರು ಅಂದ್ರೆ ಕಣ್ವ ಋಷಿಗಳು. ಆ ಕಣ್ವ ಋಷಿಗಳನ್ನ ಕಾಣಬೇಕು ಅಂತ ಬಂದಿದ್ದೇನೆ. ನೀನು ನೋಡಿದ್ರೆ ಬಹಳ ಸುಂದರಳಾಗಿದ್ದಿ, ಯಾರ್ ನೀನು, ಕಾಡಿನಲ್ಲಿ ಯಾಕೆ ವಾಸ ಮಾಡ್ತಾ ಇದ್ದಿ, ಇದೆಲ್ಲ ಕುರಿತಾಗಿರತಕ್ಕಂತಹ ಪ್ರಶ್ನೆಯನ್ನ ಮಾಡಿದಾದ ಮೇಲೆ ಅವರು ಶಕುಂತಲೆ ಹೇಳ್ತಾ ಇದ್ದಾಳೆ. ಏನಂತಂದ್ರೆ, ನನಗೆ ಒಬ್ಬ ಋಷಿಗಳು ಬಂದು ನನ್ನ ಜನ್ಮದ ಕಥೆಯನ್ನು ಹೇಳಿದರು. ಶಕುಂತಲೆ ಹೇಳ್ತಾ ಇದ್ದಾಳೆ ಬಹಳ ಸುಂದರವಾಗಿ. ನಾನು ಇಲ್ಲಿಗೆ ಹೇಗೆ ಬಂದೆ, ಈ ಘಟನೆಯನ್ನು ಹಿಂದೆ ಹೇಗೆ ನಡೆಯಿತು, ನಾನು ಈಗ ಋಷಿಗಳಿಗೆ ಮಗಳಾಗಿದ್ದೇನೆ, ಕಣ್ವ ಋಷಿಗಳ ಮಗಳು ನಾನು, ಕಣ್ವ ಋಷಿಗಳ ಮಗಳು ಹೇಗಾಗಿದ್ದೇನೆ ಎಲ್ಲವನ್ನೂ ನಿನಗೆ ಯಥಾರ್ಥವಾಗಿ ಹೇಳ್ತೇನೆ ರಾಜ, ಅದನ್ನು ನಿಧಾನವಾಗಿ ಕೇಳುವಂಥವನ.
ಯಾವನು ತಾನು ಬೇರೆ ರೀತಿಯಿಂದಾಗಲಿ ಸಜ್ಜನರಲ್ಲಿ ಬೇರೆ ರೀತಿಯಿಂದಾಗಲಿ ಹೇಳುತ್ತಾನೆಯೋ ಅವನೇ ಮೂರ್ಖ. ಅಂದ್ರೆ ನನ್ನ ಪಾಡಿಗೆ ನಾನು ಏನೇ ಹೇಳ್ಕೊತೀನಿ, ಆದ್ರೆ ನನ್ನ ವಿಷಯವನ್ನೇ ಬೇರೆ ಸಜ್ಜನರು ಬೇರೆ ರೀತಿಯಿಂದ ಹೇಳ್ತಾರೆ, ಅವನು ಮಹಾ ಮೂರ್ಖ ಅಂತ ಭಾವಿಸಬೇಕಾಗಿರತಕ್ಕಂಥದ್ದು. ಆದ್ರಿಂದಾಗಿ ಶಕುಂತಲೆ ಆ ದುಷ್ಯಂತ ಮಹಾರಾಜನು ಪ್ರಶ್ನೆ ಮಾಡ್ತಾ ಇದ್ದಾನೆ, ಯಾರು, ನಿನ್ನ ಜನ್ಮದ ವೃತ್ತಾಂತ ಏನು, ಯಾಕೆ ಇಲ್ಲಿ ಬಂದಿ ಇತ್ಯಾದಿಯಾಗಿ ಕೇಳಿದಾಗ ಎಲ್ಲದಕ್ಕೂ ನಾನು ಉತ್ತರವನ್ನು ಕೊಡ್ತೇನೆ, ಸಮಾಧಾನ ಚಿತ್ತದಿಂದ ಎಲ್ಲರೂ ಕೂಡ ಕೇಳುವಂಥವರಾಗಬೇಕು ಅಂತಂತ ಹೇಳಿದಾಗ ಆಗ ಶಕುಂತಲೆ ಕೆಲವು ಮಾತುಗಳನ್ನು ಹೇಳ್ತಾರೆ. ನಂತರದಲ್ಲಿ ಕಣ್ವ ಋಷಿಗಳು ಬರ್ತಾರೆ, ಅವರಿಗೂ ಕೂಡ ವಿಶಿಷ್ಟವಾಗಿರತಕ್ಕಂತಹ ಆದರ ಸ್ವಾಗತವನ್ನು ಮಾಡ್ತಾನೆ. ಈ ರೀತಿಯಾಗಿ ಶಕುಂತಲೆ ಹೇಗೆ ಹುಟ್ಟಿದಳು ಅಂತನ್ನುವುದನ್ನ ಅವಳು ಜನ್ಮದ ವೃತ್ತಾಂತವನ್ನೆಲ್ಲ ಮಹಾಭಾರತ ಹೇಳುತ್ತೆ. ಅದನ್ನ ನಾಳಿನ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.